ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ನೆಲ ಬಸಳೆ ಸೊಪ್ಪು, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸ್ವಲ್ಪ ಐಡೆಂಟಿಫೈ ಮಾಡಿ ನೋಡ್ಕೊಳ್ಳಿ ಯಾವ ರೀತಿ ಇರುತ್ತೆ ಅಂತೇಳಿ. ಇದನ್ನ ಎಲ್ಲ ಒಂದು ಪಾಟಲ್ಲಿ ಒಂದು ಸಣ್ಣ ಕುಡಿ ಹಾಕಿದ್ರು ಬರುತ್ತೆ, ಕಡ್ಡಿ ಹಾಕಿದ್ರು ಕೂಡ ಬರುತ್ತೆ. ಇದಕ್ಕೆ ಬೇರು ಅಥವಾ ಬೀಜದ ಅವಶ್ಯಕತೆ ಇಲ್ಲ. ಜಸ್ಟ್ ನೀವು ಒಂದು ಪಾಟಲ್ಲಿ ಹಾಕ್ಕೊಂಡ್ರು ಆಯಿತು ಅಥವಾ ವಾಟರ್ ಕ್ಯಾನಲ್ಲಿ ಹಾಕ್ಕೊಂಡ್ರು ಆಯಿತು. ಏಕೆಂದರೆ ಇದು ಬೆನಿಫಿಟ್ ತುಂಬಾ ಇರೋದ್ರಿಂದ ಆರೋಗ್ಯಕ್ಕೆ. ಇದು ಚಟ್ನಿ ಮಾಡ್ಬೋದು, ಪಲ್ಯ ಮಾಡ್ಬೋದು, ಅಥವಾ ಬೇರೆ ಸೊಪ್ಪುಗಳ ಸಾಂಬಾರು ಜೊತೆಗೆ ಸ್ವಲ್ಪ ಕುಡಿನ ಜಿಕ್ಟ್ ಹಾಕ್ಕೊಳ್ಬಹುದು, ಅಥವಾ ಎಲೆಗಳನ್ನೇ ಬಿಡಿಸಾಕೊಳ್ಬಹುದು. ಯಾವ ರೀತಿನಾದ್ರು ಉಪಯೋಗಿಸ್ಕೊಳ್ಳಿ, ಚಟ್ನಿ ಥರ ಎಲ್ಲನೂ ಮಾಡ್ಕೊಳ್ಬಹುದು. ಬಸಳೆ ಸೊಪ್ಪು ಕಿಡ್ನಿ ಸ್ಟೋನ್ಗೆಲ್ಲ ತುಂಬಾ ಒಳ್ಳೆಯದಂತ ಗೊತ್ತು. ಹಾಗಾಗಿ ಇದು ನಾವು ವಾರಕ್ಕೊಮ್ಮೆನಾದ್ರು ಸಿಕ್ಕರೆ ಬಳಸ್ಕೊಳ್ಳಿ. ಬೆಳೆಸೋದು ತುಂಬ ಈಸಿಯಾಗಿರೋದ್ರಿಂದ ನೀವು ಪಾಟ್ನಲ್ಲೇ ಬೆಳೆಸ್ಕೊಳ್ಬಹುದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಈ ಸ್ವಲ್ಪನೇ ಸೊಪ್ಪು ಸಿಕ್ಕಿದೆ, ನೋಡೋದಕ್ಕೆ ಸ್ವಲ್ಪನೇ, ಅದು ಬೆಂದಮೇಲೆ ಇನ್ನೂ ಸ್ವಲ್ಪನೇ ತುಂಬಾ ಒಂದು 2 ಸೌಟಷ್ಟೇ ಕ್ವಾಂಟಿಟಿ ಆಗೋಗುತ್ತೆ. ನಾನು ಕಡ್ಡಿ ಯಾವುದನ್ನು ಇಲ್ಲಿ ಬಿಸಾಕ್ತಾ ಇಲ್ಲ, ಕಡ್ಡಿ ಸಮೇತನೇ ಚೆನ್ನಾಗಿ ಉಪ್ಪು ನೀರಲ್ಲಿ ಒಂದು ಸಲ ತೊಳ್ಕೊಂಡು, ನಂತರ ಚೆನ್ನಾಗಿರೋ ನೀರಲ್ಲಿ ಒಂದು ಸಲ ತೊಳ್ಕೊಂಡು ನಂತರ ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಈ ಸೊಪ್ಪನ್ನ ರುಬ್ಬೋದಿಲ್ಲ, ಜಸ್ಟ್ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದಷ್ಟೇ. ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ, ಒಂದು ಗೆಡ್ಡೆ ಈರುಳ್ಳಿ, ಮೆಣಸಿನ ಪುಡಿ, ಖಾರದ ಪುಡಿ, ಧನಿಯಾದ ಪುಡಿ, ಒಗ್ಗರಣೆಗೆ ಸಾಸಿವೆ, ಜೀರಿಗೆ ತೊಗೊಂಡಿದ್ದೀನಿ. ಇಷ್ಟೇ ಸಾಮಗ್ರಿಗಳು, ತುಂಬ ಸಿಂಪಲಾಗಿರುತ್ತೆ, ಟೇಸ್ಟ್ ಅಂತೂ ಮಸ್ತಾಗಿರುತ್ತೆ. ನಾನಿಲ್ಲಿ 1 ಕಪ್ಪಷ್ಟು ಬೇಳೆನ ನೆನೆಸಿಟ್ಕೊಂಡಿದ್ದೀನಿ. ಒಂದು 50 ಗ್ರಾಮ್ ಆದರೂ ಸಾಕು ಬೇಳೆ. ನಿಮಗೆ ತುಂಬ ಜಾಸ್ತಿ ಕ್ವಾಂಟಿಟಿ ನೋಡ್ಕೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು 2ರಿಂದ 3 ಜನಕ್ಕಾಗಷ್ಟೇ ಸಾಂಬಾರು ಮಾಡ್ತಾರಂಥದ್ದು. ಇಬ್ಬರಿಗೆ ಅಂತ ಹೇಳಿ ಮಾಡ್ಕೊಳ್ತೀನಿ, ಒಂದು ಸ್ವಲ್ಪ ಜಾಸ್ತಿಗೆ 3 ಜನಕ್ಕಾಗಷ್ಟು ಆಗುತ್ತೆ. ಇಬ್ಬರೇ ಇರೋದ್ರಿಂದ ಇಷ್ಟು ಸಾಂಬಾರು ಸಾಕಾಗುತ್ತೆ. ಹಾಗಾಗಿ ಕ್ವಾಂಟಿಟಿನ ನೋಡಿಕೊಂಡು ನೀವು ಉಪಯೋಗಿಸ್ಕೊಳ್ಳಿ. ಸೊಪ್ಪು ಸ್ವಲ್ಪನೇ ಇರೋದ್ರಿಂದ ಒಂದು ಟೈಮ್ಗಷ್ಟೇ ಇಬ್ಬರಿಗೆ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಬೇಳೆನ ಕುದಿಯೋಂಥ ನೀರಿಗೆ ಹಾಕಿ ಮೇಲಿರೋಂಥ ನೊರೆ ಎಲ್ಲ ತೆಗೆದುಬಿಟ್ಟು ನಂತರ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ, ಅಡುಗೆ ಎಣ್ಣೆ ಯಾವುದನ್ನು ಹಾಕ್ಕೊಳ್ಬಹುದು ಅಥವಾ ಹರಳೆಣ್ಣೆ ಇದ್ದರೆ ಅದನ್ನು ಕೂಡ ಹಾಕಬಹುದು. ಒಂದು ಟೊಮೊಟೊನು ಸ್ವಲ್ಪ ಹಳದಿ ಪುಡಿ ಹಾಕಿ 2ರಿಂದ 3 ವಿಸಲು. ಒಟ್ಟು ನಿಮಗೆ ಬೇಳೆ ಯಾವ ರೀತಿ ಸಾಫ್ಟಾಗಿ ಬೇಯುತ್ತೆ, ಒಂದೊಂದು ನೀರಿಗೆ ಒಂದೊಂದು ರೀತಿ ಬೇಯುತ್ತೆ, ಆ ರೀತಿಯಲ್ಲಿ ಸಾಫ್ಟಾಗಿ ಬೇಳೆನ ಬೇಯಿಸ್ಕೊಳ್ಳಿ. ಕುಕ್ಕರ್ ಸ್ವಲ್ಪ ತಣ್ಣಗಾಗಷ್ಟರಲ್ಲಿ ನಾವು ಸೊಪ್ಪನ್ನ ಒಗ್ಗರಣೆ ಮಾಡ್ಕೊಳ್ಳೋಣ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ 1 ಟೇಬಲ್ ಸ್ಪೂನಷ್ಟು, ಸಾಸಿವೆ ಜೀರಿಗೆ ಕಾಲು ಕಾಲು ಸ್ಪೂನಷ್ಟು, ಶುಂಠಿ ಒಂದು ಅರ್ಧ ಇಂಚಷ್ಟು, ಬೆಳ್ಳುಳ್ಳಿ ಒಂದು ಗೆಡ್ಡೆ, ಒಂದು ಹಸಿಮೆಣಸಿಕಾಯಿ, ಒಂದು ದೊಡ್ಡ ಸೈಜ್ದ ಈರುಳ್ಳಿ, ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಕಲ್ಲರೆಲ್ಲ ಚೇಂಜ್ ಆಗಬೇಕಂತಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು, ಸ್ವಲ್ಪ ಅರೋಮ ಬಂದರೆ ಸಾಕು. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದರೆ ಸಾಕಾಗುತ್ತೆ, ತುಂಬ ಗೋಲ್ಡನ್ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ನಂತರ ನಾವು ತೊಳೆದಿಟ್ಕೊಂಡಿದ್ದೀವಲ್ಲ ಸೊಪ್ಪು, ಇದನ್ನು ಹಾಕೊಳ್ಳೋಣ. ಈ ಸೊಪ್ಪು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ನಿಮಗೆ ಒಗ್ಗರಣೆನೇ ಬೇಡ, ಎಣ್ಣೆನೇ ಉಪಯೋಗಿಸಲ್ಲ ಅಂದರೆ ನೀವು ಬೇಳೆ ಬೇಯಿಸಿರೋ ನೀರಿಗೇನೆ ಇಷ್ಟೆಲ್ಲ ಐಟಮ್ಸ್ನ ಹಾಕ್ಕೊಂಡು ಸೊಪ್ಪನ್ನು ಹಾಕ್ಕೊಂಡು ಕುದಿಸ್ಕೊಂಡು ನಂತರ ಸ್ಮ್ಯಾಶ್ ಮಾಡ್ಕೊಳ್ಬಹುದು. ಆಯಿಲ್ ಇಲ್ಲದೆ ಕೂಡ ಇದನ್ನು ಮಾಡಬಹುದು. ನಾನಿಲ್ಲಿ ಆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡೇ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೀರಲ್ಲಿ ಬೇಯಿಸಿದ್ರೂ ಚೆನ್ನಾಗಿರುತ್ತೆ, ಈ ರೀತಿ ಎಣ್ಣೆನಲ್ಲಿ ಒಗ್ಗರಣೆ ಮಾಡಿದ್ರು ಚೆನ್ನಾಗಿರುತ್ತೆ. ನೀವು ತುಪ್ಪ ಕೂಡ ಹಾಕಿ ಒಗ್ಗರಣೆ ಮಾಡ್ಕೊಳ್ಬಹುದು. ಸೊಪ್ಪು ಸ್ವಲ್ಪ ಸಾಫ್ಟ್ ಆಗಬೇಕು, ಜಸ್ಟು ಚೆನ್ನಾಗಿ ಕೆಳಗಡೆ ಮೇಲ್ಗಡೆ ಎಲ್ಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಪ್ಲೇಟ್ ಮುಚ್ಕೊಂಡೇನೆ ಇದನ್ನು ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ಳಿ. ಅದೇ ನೀರು ಬಿಟ್ಕೊಂಡು ನಿಧಾನಕ್ಕೆ ಚೆನ್ನಾಗಿ ಫ್ರೈ ಆಗುತ್ತೆ. ಮತ್ತು ಆಮೇಲೆ ಬೇಯಿಸೋ ಅವಶ್ಯಕತೆ ಅಷ್ಟಿರಲ್ಲ. ಸ್ವಲ್ಪ ಒಂದು 2-3 ನಿಮಿಷ ಚೆನ್ನಾಗಿ ಫ್ರೈ ಆದ ನಂತರ ನೀವು ಉಪ್ಪು ಹಾಕ್ಕೊಳ್ಳಿ. ಸ್ಟಾರ್ಟಿಂಗ್ಗೆ ಉಪ್ಪು ಹಾಕಿದ್ರೆ ಚೆನ್ನಾಗಿ ನೀರು ಬಿಟ್ಕೊಬಿಡುತ್ತೆ.
ಎಣ್ಣೆನಲ್ಲಿ ಬಾಡಿಸಿದಾಗ ಅದು ಟೇಸ್ಟೇ ಬೇರೆ. ಹಾಗಾಗಿ ಎಣ್ಣೆಲಿ ಬಾಡಿಸ್ಕೊಂಡು ನಂತರ ನೀವು ಉಪ್ಪು ಹಾಕ್ಕೊಂಡು ನೋಡಿ, ಮತ್ತೆ ನೀರು ಬಿಟ್ಕೊಂಡಿದ್ದೆ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಸಾಫ್ಟಾಗಿ ಇದನ್ನು ಒಂದು 3-4 ನಿಮಿಷ ಬೇಯಿಸ್ಕೊಳ್ಳಿ. ನಂತರ ಮೆಣಸಿನ ಪುಡಿ, ಧನಿಯಾದ ಪುಡಿ, ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ರೋಸ್ಟೆಡ್ ಜೀರಿಗೆ ಪುಡಿ ಕೂಡ ಹಾಕ್ಕೊಳ್ಬಹುದು. ನಾನು ಜೀರಿಗೆ ಒಗ್ಗರಣೆಗೆ ಹಾಕಿರೋದ್ರಿಂದ ಅದನ್ನು ಹಾಕ್ಕೊಳ್ತಿಲ್ಲ. ನಿಮಗೇನು ಬೇಡ ಅಂದರೆ ಹಸಿಮೆಣ್ಸಿನ್ಕಾಯಿ, ಧನಿಯಾದ ಪುಡಿ ಎರಡನ್ನೇ ಹಾಕೋಬೋದು. ಖಾರದ ಪುಡಿನ ಕೂಡ ಕ್ವಿಟ್ ಮಾಡಬಹುದು. ಈಗ ನಾನು ಬೇಳೆ ಟೊಮೊಟೊ ಚೆನ್ನಾಗಿ ಬೆಂದಿದೆ. ನಾನಿಲ್ಲಿ ಯಾವುದು ರುಬ್ಬಿ ಹಾಕ್ತಾಯಿಲ್ಲ, ಹಾಗಾಗಿ ಟೊಮೊಟೊನ ಹಾಗೆಯೇ ಸಾಫ್ಟಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ ಬೇಳೆ ಜೊತೆಗೆ. ಈಗ ಪುಡಿಗಳೆಲ್ಲ ಹಾಕಿದ್ವಲ್ಲ, ತಳ ಹಿಡಿಬಾರ್ದು ಅಂತ ನೋಡಿಕೊಂಡು ಒಂದೆರಡು ನಿಮಿಷ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡೋಕ್ಕೆ ಬಿಟ್ಟಿದ್ದೆ. ನಂತರ ನಾವು ಬೇಳೆ ಟೊಮೊಟೊ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀವಿ. ನಿಮಗಿದು ದಾಲ್ ಫ್ರೈ ಆಗಿರೋದ್ರಿಂದ ತುಂಬ ತೆಳುವಾಗಿ ಮಾಡಬೇಡಿ, ಅಷ್ಟು ಚೆನ್ನಾಗಿರಲ್ಲ. ಒಂದು ಸ್ಪೂನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ಹುಳಿ ಕೂಡ ಹಾಕಬಹುದು. ನಾನು ದಪ್ಪದೊಂದು ಟೊಮೊಟೊ ಹಾಕಿರೋದ್ರಿಂದ ಹುಣಸೆ ಹುಳಿ ಹಾಕ್ತಾಯಿಲ್ಲ. ನಾನು ಮುದ್ದೆ ಮತ್ತು ಅನ್ನದ ಜೊತೆಗೆ ಈ ಸಾಂಬಾರು ಮಾಡ್ಕೊತಿದ್ದೀನಿ, ಹಾಗಾಗಿ ಈ ಹದವಾಗಿದೆ. ನಿಮಗೇನಾದ್ರು ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೆ ಮಾಡ್ಕೋತೀವಿ, ಇನ್ನು ಸ್ವಲ್ಪ ಗಟ್ಟಿ ಬೇಕಂದರೆ ನೀವು ಧನಿಯಾದ ಪುಡಿ, ಖಾರದ ಪುಡಿ ಹಾಕ್ದಾಗ್ಲೇ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು ಕೂಡ ಹಾಕ್ಕೊಂಡು ನೀವು ಫ್ರೈ ಮಾಡ್ಕೋಬೋದು. ಅಥವಾ ಕಡಲೆ ಹಿಟ್ಟನ್ನ ಈ ಹದದಲ್ಲಿ ಕೂಡ ತುಂಬ ತೆಳುಗಾಗೋಯ್ತು ಅಂದರೆ ಕಡಲೆ ಹಿಟ್ಟನ್ನ ಕೂಡ ಒಂದು ಸ್ಪೂನಷ್ಟು ತಣ್ಣೀರಿನಲ್ಲಿ ಕಲಸ್ಬಿಟ್ಟು ನಂತರ ನೀವು ಕುದಿಸ್ಕೊಂಡು ಸಾಂಬಾರು ಜೊತೆನೇ ಹಾಕ್ಕೊಂಡು ಒಂದು 5 ನಿಮಿಷ ಕುದಿಸ್ಕೋಬೋದು. ನಾನು ಸಾಂಬಾರು ಬಿಟ್ಕೊಂಡು ಹಾಗೇನೇ ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಉಪ್ಪಿನಕಾಯಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಸಖತ್ತಾಗಿರುತ್ತೆ ಟೇಸ್ಟು. ಒಂದು ಸಲ ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ. ತುಂಬ ಡಿಫ್ರೆಂಟ್ ಆದಂಥ ರುಚಿ ಕೊಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಇದನ್ನು ಟ್ರೈ ಮಾಡಿ. ಇದೇ ಸೇಮ್ ಮೆಥಡ್ನಲ್ಲಿ ಬಸಳೆ ಸೊಪ್ಪು ಕೂಡ ಮಾಡಬಹುದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆ ಈ ರೆಸಿಪಿ ಮಾಡಿದರೆ ರುಚಿ ಕೂಡ ನನಗೆ ತಿಳಿಸೋದು ಮರಿಬೇಡಿ. Okay, bye, thank you.